siddaramaiah ನೇತೃತ್ವದ ರಾಜ್ಯ ಸರ್ಕಾರ ರೈತ ವಿರೋಧಿ ಸರ್ಕಾರ ಎಂದು ಮಾಜಿ ಸಚಿವ ಎಂಪಿ ರೇಣುಕಾಚಾರ್ಯ ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಹೊನ್ನಾಳಿ ಹಾಗೂ ನ್ಯಾಮತಿ ಹೋರಾಟದ ನಂತರ ರಾಜ್ಯದಲ್ಲಿ ಹೋರಾಟ ಆರಂಭವಾಯಿತು ಎಂದರು. ನಮ್ಮ ಹೋರಾಟಕ್ಕೆ ಎಚ್ಚೆತ್ತುಕೊಂಡ ಸಿಎಂ ಕೆಎಂಎಫ್ ಹಾಗೂ ಡಿಸ್ಟಿಲರಿಗೆ ಮೆಕ್ಕೆಜೋಳವನ್ನು ಕೊಂಡುಕೊಳ್ಳಲು ಪತ್ರ ಬರೆದಿದ್ದಾರೆ ಎಂದರು. ಈಗಾಗಲೇ ಕೇಂದ್ರ ಸರ್ಕಾರ ಮೆಕ್ಕೆಜೋಳಕ್ಕೆ 2400 ನಿಗದಿ ಮಾಡಿತ್ತು. ರಾಜ್ಯ ಸರ್ಕಾರ ಇದಕ್ಕೆ 600 ರೂಪಾಯಿ ಸೇರಿಸಿ ಪ್ರತಿ ಕ್ವಿಂಟಾಲ್ಗೆ 3000 ನೀಡಬೇಕೆಂದು ಆಗ್ರಹಿಸಿದರು. ಈಗಾಗಲೇ ಬೆಳಗಾವಿ ಅಧಿವೇಶನದ ಸಂದರ್ಭದಲ್ಲಿ ಅಧಿವೇಶನದ ಒಳಗೆ ಮತ್ತು ಹೊರಗೆ ಪ್ರತಿಭಟನೆ ಮಾಡಲು ನಿರ್ಧಾರ ಮಾಡಲಾಗಿದೆ ಎಂದರು. ಯಡಿಯೂರಪ್ಪ ಸಿಎಂ ಆಗಿದ್ದಾಗ ರಾಜ್ಯ ಸರ್ಕಾರದ ಬೊಕ್ಕಸದಿಂದ ಹಣ ಬಿಡುಗಡೆ ಮಾಡಿ ಖರೀದಿ ಕೇಂದ್ರ ತೆರೆದಿದ್ದರು. ಆದರೆ ಈ ಸರ್ಕಾರ ಖರೀದಿ ಕೇಂದ್ರ ತೆರೆಯುವ ಬದಲು ಮೆಕ್ಕೆಜೋಳ ತೆಗೆದುಕೊಳ್ಳಿ ಎಂದು ಪತ್ರ ಬರೆದಿದ್ದು, ಇದರಿಂದ ರೈತರಿಗೆ ಉಪಯೋಗ ಆಗುವುದಕ್ಕಿಂತ ಅನಾನುಕೂಲತೆ ಹೆಚ್ಚು ಎಂದ ಅವರು, ಕೂಡಲೇ ಸರ್ಕಾರ ಮೆಕ್ಕೆಜೋಳ ಖರೀದಿ ಕೇಂದ್ರ ತೆರೆಯುವಂತೆ ಆಗ್ರಹಿಸಿದರು.
siddaramaiah ನೇತೃತ್ವ ಸರ್ಕಾರ ರೈತ ವಿರೋಧಿ ಸರ್ಕಾರ. ಈ ಸರ್ಕಾರದ ವಿರುದ್ಧವಾಗಿ ಹೊನ್ನಾಳಿ, ನ್ಯಾಮತಿ, ಅವಳಿ ತಾಲೂಕಿಂದ ಕಿಚ್ಚು ಬೆಂಕಿ ಪ್ರಾರಂಭ ಆಗಿದೆ. ಬಹುಶಃ ಈ ದೇಶದ ಇತಿಹಾಸದಲ್ಲಿ ಏಕಕಾಲಕ್ಕೆ ಎರಡು ಕ್ಷೇತ್ರಗಳು, ಎರಡು ತಾಲೂಕು ಮತ್ತು 5 ಹೋಬಳಿ ಕೇಂದ್ರ ಬಂದಾಗಿಲ್ಲ. ಬಂದ್ ಯಶಸ್ವಿ ಆದ ನಂತರ ಮೆಕ್ಕೆಜೋಳ ಹೋರಾಟಗಳು ಬೇರೆ ಕಡೆ ಪ್ರಾರಂಭ ಆದವು. davanagere ಜಿಲ್ಲಾ ಕೇಂದ್ರದಲ್ಲಿ ನಮ್ಮ ರಾಜ್ಯದ ಅಧ್ಯಕ್ಷರಾದ ವಿಜಯೇಂದ್ರ ಅವರ ಮತ್ತು ರೈತ ಮೋರ್ಚಾ ರಾಜ್ಯ ಅಧ್ಯಕ್ಷರ ನೇತೃತ್ವದಲ್ಲಿ ಹೋರಾಟವನ್ನು ಮಾಡಿ ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದ್ವಿ. ಆದರೆ ಮಾನ್ಯ ಮುಖ್ಯಮಂತ್ರಿಗಳು ಕೆಎಂಎಫ್ಗೆ ಮೆಕ್ಕೆಜೋಳ ಖರೀದಿ ಮಾಡಬೇಕಂದ್ರೆ ಪತ್ರ ಬರ್ತಾರೆ. ಡಿಸ್ಟಿಲರಿಗೆ 24,000 ಟನ್ ಖರೀದಿ ಮಾಡ್ಬೇಕಂತೇಳಿ ಪತ್ರವನ್ನು ಬರ್ತಾರೆ. ನಾವು ಕೇಳ್ತಿದ್ವಿ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಒಬ್ಬ ರೈತನಿಂದ 25 ಕ್ವಿಂಟಲ್ ಖರೀದಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ನಾವು ಹೇಳ್ತಾ ಇದೀವಿ, ಸರ್ಕಾರ, ರಾಜ್ಯ ಸರ್ಕಾರ ಏನು ಕೇಂದ್ರ ಸರ್ಕಾರ 2400 ರೂಪಾಯಿ ಬೆಂಬಲ ಬೆಲೆ ನಿಗದಿ ಮಾಡಿದೆ, 2400ಕ್ಕೆ ಹೆಚ್ಚುವರಿಯಾಗಿ 600 ರೂಪಾಯಿ ಕೊಡಲೇಬೇಕು. 3000 ರೂಪಾಯಿ ಕ್ವಿಂಟಲ್ ಹಂಗೆ ಮೆಕ್ಕೆಜೋಳ ಖರೀದಿ ಕೇಂದ್ರ ಪ್ರಾರಂಭ ಮಾಡಬೇಕು, ಇದುವರೆಗೂ ಮಾಡಿಲ್ಲ. ಭತ್ತ 2500 ರೂಪಾಯಿ ಹಿಂಗೆ ತಗೊಂತ ಖರೀದಿ ಪ್ರಾರಂಭ ಆಗಿದೆ. ಆದರೆ ಭತ್ತ ಸಹ ಕೇಂದ್ರ ಸರ್ಕಾರ 2400 ರೂಪಾಯಿ ನಿಗದಿ ಮಾಡಿದೆ. 1000 ರೂಪಾಯಿ ಹೆಚ್ಚುವರಿಯಾಗಿ 3500 ರೂಪಾಯಿ ಕ್ವಿಂಟಲ್ ಹಂಗೆ ಭತ್ತ ಖರೀದಿ ಮಾಡಬೇಕು. ಇವತ್ತಿನ ದರದಲ್ಲಿ ರೈತರಿಗೆ ಏನೂ ಇದನ್ನ ಪ್ರಯೋಜನ ಇಲ್ಲ. ರೈತ ವಿರೋಧಿ ಸರ್ಕಾರ. ಭಾರತೀಯ ಜನತಾ ಪಾರ್ಟಿ ರಾಜ್ಯದ ಉದ್ದಗಲಕ್ಕೆ ಹೋರಾಟವನ್ನು ಪ್ರಾರಂಭ ಮಾಡಿದೆ. ರೈತ ಮೋರ್ಚಾ, ಭಾರತೀಯ ಜನತಾ ಪಾರ್ಟಿ ಬೆಳಗಾಂನಲ್ಲಿ ಅಧಿವೇಶನ ಪ್ರಾರಂಭ ಆಗುತ್ತೆ. ಅಧಿವೇಶನದ ಒಳಗಡೆ ಹೊರಗಡೆ ಮತ್ತು ಹೋರಾಟವನ್ನು ಮಾಡ್ತೀವಿ ಭಾರತೀಯ ಜನತಾ ಪಾರ್ಟಿ. ನಾವು ಒತ್ತಾಯ ಮಾಡ್ತೀವಿ, ಖರೀದಿ ಕೇಂದ್ರ ತಕ್ಷಣ ಕೇಂದ್ರ ಸರ್ಕಾರ ಕಡೆ ಬೆರಳು ಮಾಡಿ ತೋರಿಸದೆ ತಕ್ಷಣ ಈಗೇನು ಕೇವಲ 1600-700 ರೂಪಾಯಿ ಮೆಕ್ಕೆಜೋಳ ಕೇಳ್ತಾ ಇದ್ದಾರೆ, ಅದು ಖರೀದಿದಾರರು ಮುಂದೆ ಬರ್ತಾ ಇಲ್ಲ. ರಾಜ್ಯ ಸರ್ಕಾರ ಏನು ಈ ಹಿಂದೆ ಯಡಿಯೂರಪ್ಪನವರು, ನಮ್ಮ ನಾಯಕರ ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಾಗಿದ್ದಂಥ ಸಂದರ್ಭದಲ್ಲಿ ರಾಜ್ಯ ಸರ್ಕಾರದ ಬೊಕ್ಕಸದಿಂದ ಕೇಂದ್ರ ಸರ್ಕಾರ ಕಡೆ ಬೆರಳು ಮಾಡಿ ತೋರಿಸದೆ ಹಣವನ್ನು ಬಿಡುಗಡೆ ಮಾಡಿ ಖರೀದಿ ಕೇಂದ್ರ ಪ್ರಾರಂಭ ಮಾಡಿದ್ರು ಎಲ್ಲ ಕಡೆ. ಅದೇ ಮಾದರಿಯಲ್ಲಿ ರಾಜ್ಯ ಸರ್ಕಾರ ತಕ್ಷಣ ಕೆಎಂಎಫ್ ಪತ್ರ ಬರದೆ, ಡಿಸ್ಟಿಲರಿ ಮಾಲೀಕರಿಗೆ ಪತ್ರ ಬರದೆ, ನೋಡಿ ಡಿಸ್ಟಿಲರಿ ಮಾಲೀಕರುಗಳಿಗೆ Karthik Agro Industry Bagalkot 4465 ton, Green Energy Bio Refineries Haveri 12,742, ಸಾವ್ಸನ್ distillery private limited Belagavi 1404, Suraj 2187, Prachiti ethanol private Haveri 2048. ಡಿಸ್ಟಿಲರಿಗೆ 24,000 ton ಖರೀದಿ ಮಾಡೋಕ್ಕೆ ಎಲ್ಲಾಗುತ್ತೆ ಇದು? ಅದೇ ಇದರಿಂದ ರೈತರಿಗೆ ಏನು ಪ್ರಯೋಜನ ಆಗಲ್ಲ. ನಾವು ಹೇಳ್ತಾ ಇದೀವಿ, ಇದರಿಂದ ರೈತನಿಗೆ ಮತ್ತಷ್ಟು ಬಹಳಷ್ಟು ಅನ್ಯಾಯ ಆಗುತ್ತೆ. ಈ ಉದ್ದೇಶ ಎಲ್ಲ ಒಂದು ಕಡೆ ಈ ಸರ್ಕಾರದ ಉದ್ದೇಶ ರೈತರು ಬೆಳೆದಂಥ ಸಂಪೂರ್ಣ ಮೆಕ್ಕೆಜೋಳ ಖರೀದಿ ಮಾಡೋಕ್ಕೆ ಇವರಿಂದ ಸಾಧ್ಯವೇ ಆಗ್ತಾ ಇಲ್ಲ. ಕೇಂದ್ರ ಸರ್ಕಾರ ಬೆಲೆ ನಿಗದಿ ಮಾಡಿದೆ, ಯಾಕೆ ನೀವು ಖರೀದಿ ಮಾಡ್ತಾ ಇಲ್ಲ? ನಿಮಗೆ ದಿಲ್ಲಿ ಮುಖಂಡರುಗಳು ಭೇಟಿ ಮಾಡೋಕ್ಕೆ ಸಮಯ ಇದೆ. ಏನಂತಾರೆ, ಬಕಾಸುರನ ಮಟ್ಟಕ್ಕೆ ಅರೆಕಾಸಿನ ಮಜ್ಜಿಗೆ ಅನ್ನಂಗಾಗಿದ್ದು ಇವರಿಗೆ ಆದೇಶ ಪತ್ರ ಬರ್ತಾರಷ್ಟೇ. ಆದರೆ ಸರ್ಕಾರ ಆದೇಶ ಸ್ಪಷ್ಟವಾಗಿ ಖರೀದಿ ಮಾಡಬೇಕಂತ ಹೇಳಿ ಜಿಲ್ಲಾಡಳಿತಕ್ಕೆ ಸೂಚನೆ ಕೊಟ್ಟಿಲ್ಲ. ಭಾರತೀಯ ಜನತಾ ಪಾರ್ಟಿ ರೈತ ಮೋರ್ಚಾ ಮತ್ತು ರಾಜ್ಯಾಧ್ಯಕ್ಷ ನೇತೃತ್ವದಲ್ಲಿ ಸುವರ್ಣಸೌಧ ಮುತ್ತಿಗೆ 8ನೇ ತಾರೀಕು ಚಲೋ ಕರೆತಾರೆ. ಸಾವಿರ ಜನರಿಗೆ ಜೊತೆಗೂಡಿ ಹೋರಾಟವನ್ನು ಮಾಡ್ತೀವಿ. ನಾವು ಹೇಳ್ತಾ ಇದೀವಿ, ತಕ್ಷಣ ಭತ್ತ ಮೆಕ್ಕೆಜೋಳ ಖರೀದಿ ಕೇಂದ್ರವನ್ನು ಪ್ರಾರಂಭ ಮಾಡ್ಬೇಕಂತೇಳಿ ಒತ್ತಾಯವನ್ನು ಮಾಡ್ತೀವಿ. ಏನು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು.